Magha Purana ಅಧ್ಯಾಯ ಇಪ್ಪತ್ನಾಲ್ಕು. ಜುನ್ನು ಮುನಿಯು ಗೃತ್ಸುಮದನು ಹೇಳುತ್ತಿದ್ದ ಶ್ರೀಹರಿ ಪ್ರೀತ್ಯರ್ಥವಾದ ಕತೆಗಳನ್ನು ಕೇಳುವುದರಲ್ಲಿ ಅತ್ಯಂತ ಆಸಕ್ತನಾಗಿದ್ದನು. ಹಾಡು ಹೇಳುವವರಿಗೆ, ಕತೆ ಹೇಳುವವರಿಗೆ, ಪುರಾಣ ಹೇಳುವವರಿಗೆ ಕೇಳುವವರೇ ಆಸ್ತಿ. ಗೃತ್ಸಮದನು ಕಳಿಂಗ ದೇಶದ ಒಂದು ಕಥೆಯನ್ನು ಹೇಳತೊಡಗಿದನು. ಜುನ್ನು ಪಾಪವನ್ನಾಚರಿಸುವವರು ಎಂತೆಂತಹ ಪಾತಗಳನ್ನು ಪಾತಕಗಳನ್ನು ಮಾಡುತ್ತಾರೆಂಬುದನ್ನು ಹೇಳಲಾರೆ. ಮನುಷ್ಯ ಕಾಮವಶನಾಗಿಯೂ ಲೋಭ ಮೋಹಗಳಿಂದಾಗಿಯೂ ತಪ್ಪು ಮಾಡುತ್ತಲೇ ಇರುತ್ತಾನೆ. ಅವನಿಗೆ ಇದು ಸರಿ, ಇದು ತಪ್ಪು ಎಂಬುದೇ ತಿಳಿದಿರುವುದಿಲ್ಲ. ತಪ್ಪು ಅರಿವಾದಾಗ ಬುದ್ಧಿ ಇದ್ದವನು ಪಶ್ಚಾತ್ತಾಪಪಟ್ಟು ಮತ್ತೆ ಆ ತಪ್ಪು ಮಾಡ ಹೋಗುವುದಿಲ್ಲ. ವಿಚಾರಹೀನರು ಮೇಲಿಂದ ಮೇಲೆ ತಪ್ಪು ಮಾಡುತ್ತಾ ಪಾಪಕೂಪದಲ್ಲಿ ಬಿದ್ದು ತೊಳಲಾಡುವವರು. ಈಗೋ ಈ ಕತೆ ಹೇಳುತ್ತೇನೆ ಕೇಳು ಎಂದರು. ಹಿಂದೆ ಕಳಿಂಗ ದೇಶದಲ್ಲಿ ಒಬ್ಬ ಬೇಡನಿದ್ದನು. ಅವನು ಸಿರಿವಂತನಿದ್ದನು. ಬಿಲ್ಲು, ಬಾಣ, ಖಡ್ಗ ಇವು ಅವನ ಆಯುಧಗಳು. ಅವನು ಪರಾಕ್ರಮಿಯಾಗಿ ಕೂಡ ಇದ್ದನು. ತನ್ನ ಬಳಿ ಹಲವು ಸೇವಕರನ್ನಿಟ್ಟುಕೊಂಡಿದ್ದನು. ಒಂದು ದಿನ ತನ್ನ ಸೋದರ ಸಂಬಂಧದ ಬಂಧುಗಳೊಡನೆ ದಟ್ಟವಾದ ಕಾಡೊಂದರಲ್ಲಿ ಮೃಗಗಳನ್ನು ಬೇಟೆಯಾಡಲು ಹೊರಟನು. ಆ ಬಂಧುಗಳು ಬಲು ಕೆಟ್ಟವರಿದ್ದರು. ಅವರೆಲ್ಲ ಸೇರಿ ತೋಳ, ಕರಡಿ, ಹುಲಿ, ಕಾಡುಕೋಣ ಮೊದಲಾದ ವನ್ಯ ಮೃಗಗಳ ಬೇಟೆಯಾಡಿದರು. ಹಲವಾರು ಪ್ರಾಣಿಗಳನ್ನು ಕೊಂದು ಪಕ್ಕದ ಕಾಡಿಗೆ ಹೋದರು. ಮಾರ್ಗ ಮಧ್ಯದಲ್ಲಿ ಅವರಿಗೆ ದೂರದಲ್ಲಿ ಒಬ್ಬ ಬ್ರಾಹ್ಮಣನು ವಟವೃಕ್ಷವೊಂದರ ನೆರಳಿನಲ್ಲಿ ವಿಶ್ರಮಿಸಿಕೊಳ್ಳುತ್ತಿರುವುದು ಕಾಣಿಸಿತು. ಹೇಳಿ ಕೇಳಿ ಅವನೊಬ್ಬ ಸಾಧು. ಅವನ ಬಳಿ ಇದ್ದುದೆಲ್ಲ ಮೈಮೇಲೆ ಹೊದ್ದಿದ್ದ ವಸ್ತ್ರ, ಒಂದು ಕಡೆ ಕೈಯಲ್ಲಿ ಹಿಡಿಯುವ ದಂಡ, ಕಮಂಡಲ ಹಾಗೂ ಕಾಲಿಗೆ ಧರಿಸುವ ಪಾದರಕ್ಷೆಗಳು, ಇವಿಷ್ಟೇ. ಬ್ರಾಹ್ಮಣನು ಹತ್ತಿರದ ನದಿಯಲ್ಲಿ ಸ್ನಾನ ಮಾಡುವ ಉದ್ದೇಶದಿಂದ ಅಲ್ಲಿಗೆ ಬಂದಿದ್ದನು. ಆದರೆ ಬಿಸಿಲಿನ ಧಗೆ ತಾಳಲಾರದೆ ಆಯಾಸ ಪರಿಹಾರಕ್ಕಾಗಿ ಮರದಡಿ ಕುಳಿತಿದ್ದನು. ಬೇಡನು ತನ್ನ ಬಂಧು ಜನಗಳೊಂದಿಗೆ ಅಲ್ಲಿಗೆ ಬಂದು ಬ್ರಾಹ್ಮಣನ ಎಲ್ಲಾ ವಸ್ತುಗಳನ್ನು ಕಿತ್ತುಕೊಂಡನು. ಬಳಿಕ ಮಾತನಾಡಿ, ಎಲೋ ಬ್ರಾಹ್ಮಣನೇ, ಹಣವನ್ನು ಎಲ್ಲಿ ಅಡಗಿಸಿಟ್ಟಿರುವೆ ಹೇಳು. ನೀನು ರಹಸ್ಯವಾಗಿಟ್ಟುಕೊಂಡಿರುವ ಹಣವನ್ನು ನೀನಾಗಿಯೇ ಕೊಟ್ಟರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಈ ಹರಿತವಾದ ಖಡ್ಗದಿಂದ ಕೊಂದು ಹಾಕಿ ಹಣವನ್ನು ಪಡೆಯುವೆನು ಎಂದು ಖಡ್ಗವನ್ನು ಝಳಪಡಿಸಿದನು.
ಬೇಟೆಗಾರನ ಮಾತಿಗೆ ಹೆದರಿ ಹೋದ ಬ್ರಾಹ್ಮಣ, ಅಯ್ಯ, ನಾನು ಹೇಳುವುದನ್ನು ಸ್ವಲ್ಪ ಕೇಳಿ. ನಾನೊಬ್ಬ ದರಿದ್ರ, ಹಗಲು ಸತ್ತರೆ ಪಿಂಡಕ್ಕಿಲ್ಲದ, ರಾತ್ರಿ ಸತ್ತರೆ ದೀಪಕ್ಕಿಲ್ಲದ ಎಂಬಂತಿದೆ ನನ್ನ ಪರಿಸ್ಥಿತಿ. ನಾನು ಒಬ್ಬ ಸನ್ಯಾಸಿ, ನನ್ನ ಆಸ್ತಿಯೆಲ್ಲ ನಿಮ್ಮದೇ ಆಗಿದೆ. ಇನ್ನು ನನ್ನಲ್ಲಿ ಯಾವ ಹಣವಾಗಲಿ ಒಡವೆಯಾಗಲಿ ಇಲ್ಲ. ದಯವಿಟ್ಟು ನನ್ನನ್ನು ಬಿಟ್ಟು ಪುಣ್ಯ ಕಟ್ಟಿಕೊಳ್ಳಿ ಎಂದು ವಿನಮ್ರವಾಗಿ ನುಡಿದನು. ಬೇಡನಿಗೆ ಕೋಪ ಬಂದಿತು. ನೀಚನೆ, ನಮ್ಮಿಂದ ತಪ್ಪಿಸಿಕೊಳ್ಳಲು ನಾಟಕವಾಡುತ್ತಿರುವೆ, ನೀನಾಗಿಯೇ ಹಣ ಕೊಡುವುದಿಲ್ಲ ಎಂದಾಯಿತು ಎನ್ನುತ್ತಾ ಬ್ರಾಹ್ಮಣನ ತಲೆ ಕತ್ತರಿಸಿ ಹಾಕಿದನು. ಬೇಟೆಗಾರನಿಗೆ ಇದೇ ಚಾಳಿಯಾಗಿ ಹಳ್ಳಿ ಎನ್ನದೆ ಪಟ್ಟಣವೆನ್ನದೆ ನೂರಾರು ಜನರನ್ನು ಹಿಂಸಿಸಿ ಅವರಲ್ಲಿರುವ ದನಕನಕ ವಾಹನಾದಿ ವಸ್ತುಗಳನ್ನು ಅಪಹರಿಸಿ ಬಲು ಬೇಗ ಸಿರಿವಂತನಾದನು. ಎಷ್ಟು ದಿನ ತಾನೇ ಇವೆಲ್ಲ ನಡೆದೀತು? ಕಷ್ಟಗಳು ಇಂತಹವರಿಗೆ ಬರುತ್ತವೆ ಎನ್ನಲಾಗದು. ಒಂದು ದಿನ ಬೇಟೆಗಾರನ ಬಳಿಗೆ ಒಬ್ಬ ಅಕ್ಕಸಾಲಿಗನು ಬಂದನು. ಅವನು ಧೂರ್ತನು, ಸ್ವಾರ್ಥಿಯೂ ಕೂಡ ಆಗಿದ್ದನು. ಪರರ ಚಿನ್ನ ಕದಿಯುವುದೇ ಅವನ ದಂಧೆಯಾಗಿ ಹೋಗಿತ್ತು. ಆ ವಿಷಯದಲ್ಲಿ ಅವನು ನಿಷ್ಣಾತನಾಗಿದ್ದನು. ಬೇಟೆಗಾರ ತಾನು ಕದ್ದು ಸಂಪಾದಿಸಿದ ಒಡವೆ ಆಭರಣಗಳನ್ನು ಅಕ್ಕಸಾಲಿಗನಿಗೆ ಮಾರಿ ಹಣ ಪಡೆಯುತ್ತಿದ್ದನು. ಇಬ್ಬರೂ ಪರಸ್ಪರ ಸ್ನೇಹದಿಂದಿದ್ದರು. ಕೆಲ ಕಾಲದಲ್ಲಿ ಅವರೊಂದಿಗೆ ಒಬ್ಬ ಗೆಳೆಯನು ಬಂದು ಜೊತೆಯಾದನು. ಅವನು ಹುಟ್ಟಿನಿಂದ ಶೂದ್ರನಿದ್ದನು. ಅವನಲ್ಲಿ ಅವನ ತಂದೆ ಬಿಟ್ಟು ಹೋಗಿದ್ದ ಆಸ್ತಿ ಇದ್ದಿತು. ಕಷ್ಟಪಟ್ಟು ಗಳಿಸಿದ ಹಣವಾದರೆ ಖರ್ಚು ಮಾಡಲು ಯೋಚನೆ ಮಾಡುವರು. ಆದರೆ ಶೂದ್ರ ಸೋಮಾರಿಯಾಗಿ ಹೆಂಗಸರ ಸಂಘದಲ್ಲಿದ್ದು ಹಣವನ್ನು ವೆಚ್ಚ ಮಾಡುತ್ತಾ ಬಂದನು. ಅವನ ವಿಧವೆ ತಾಯಿಯಾದರೂ ಸದ್ಗೃಹಿಣಿಯಾಗಿರದೆ ಒಬ್ಬಳು ವ್ಯಭಿಚಾರಿ ಇದ್ದಳು. ಅವಳಲ್ಲಿ ಯೌವನ ತುಂಬಿ ತುಳುಕುತ್ತಿತ್ತು. ಒಂದು ದಿನ ಅವಳು ಕಾಮಸುಖಕ್ಕೆಂದು ಯಾವನೋ ಒಬ್ಬನನ್ನು ಹುಡುಕಿಕೊಂಡು ಹೊರಟಳು. ಆದರೆ ಜಾರನಾದ ಅವನು ಎಷ್ಟು ಹೊತ್ತಾದರೂ ಮನೆಗೆ ಬರಲಿಲ್ಲ. ಅವಳು ಅವನ ಬರುವಿಗಾಗಿ ಕಾದು ಕುಳಿತಳು. ರಾತ್ರಿ ವೇಳೆ ಮೀರಿದುದರಿಂದ ಅವಳು ಅಲ್ಲಿಯೇ ಮಲಗಿದಳು. ಅವಳ ಮಗ ಹೊತ್ತು ಮೀರಿ ತನ್ನ ಗೆಳೆಯನನ್ನು ನೋಡುವ ಸಲುವಾಗಿ ಅದೇ ಮನೆಗೆ ಬಂದನು. ಅವನಿಗೆ ಅಲ್ಲಿ ಗೆಳೆಯನಿಲ್ಲದಿರುವುದು ತಿಳಿಯಿತು. ಆದರೆ ಹೆಣ್ಣೊಂದು ಮಲಗಿರುವುದು ಕಾಣಿಸಿತು. ಜಾರನನ್ನು ಹುಡುಕಿ ಬಂದಿರುವ ಅವಳು ಜಾರಿಣಿ ಇರಬೇಕು ಎಂದು ಅವಳನ್ನು ಸಮೀಪಿಸಿದನು. ಈ ಮಹಾಪಾತಕವನ್ನು ಏನೆಂದು ಹೇಳಲಿ? ಯಾವ ಸ್ತ್ರೀಯೇ ಆಗಲಿ ಏಕಾಂತದಲ್ಲಿರುವಾಗ ಪುರುಷನೊಬ್ಬನು ಇರುವಾಗ ಅವನು ಅಣ್ಣನೋ ಮಗನೋ ಶಿಷ್ಯನೋ ತಮ್ಮನೋ ಯಾರೇ ಇರಲಿ, ಕಾಮವಶಳಾದರೆ ಅವರೊಂದಿಗೆ ದೇಹ ಸುಖಕ್ಕಾಗಿ ಹಾತೊರೆಯುವಳು. ಆದುದರಿಂದಲೇ ಗಂಡ ಹೆಂಡರಿಲ್ಲದ ಗಂಡಸು ಹೆಂಗಸು ಎಂದೂ ಏಕಾಂತದಲ್ಲಿ ಸೇರಲೇಬಾರದು. ಅವರಿಗೆ ಭಯ ಲಜ್ಜೆಗಳು ಇರುವುದಿಲ್ಲ. ಕಾಮಾತುರಾಣಾಂ ನ ಲಜ್ಜ ನ ಭಯಂ ಎಂದಿಲ್ಲವೇ? ಅವರಿಗೆ ಯಾರೂ ಹತ್ತಿರದಲ್ಲಿ ಇಲ್ಲವಾದರೆ ಸಾಕು.
ಆದರೆ ಪ್ರಕೃತಿಯ ಸ್ಥಿತಿಗಳು ಅವರನ್ನು ನೋಡುತ್ತಿರುತ್ತವೆ ಎಂಬುದು ಅವರಿಗೆ ಅರಿವಿಗೆ ಬರುವುದಿಲ್ಲ. ಮೇಲಾಗಿ ಮನಸ್ಸಾಕ್ಷಿ ಎಂಬುದೊಂದೇ ಇದ್ದೇ ಇದೆಯಲ್ಲ. ನಿದ್ದೆಯಿಂದ ಎದ್ದವಳು ಜಾರನೇ ಬಂದಿರಬಹುದೆಂದು ತಿಳಿದು ಅವನೊಂದಿಗೆ ರಮಿಸಿದಳು. ಎಚ್ಚರವಾದ ಮೇಲೆ ತಿಳಿಯಿತು ಅವರಿಬ್ಬರಿಗೂ ಅವರಿಬ್ಬರ ಸಂಬಂಧ. ಇದನ್ನು ನೋಡಿ ಅವಳು ಚಿಂತಾಕ್ರಾಂತಳಾಗಿ ವೇಗದಿಂದ ಓಡಿ ಹೋಗಿ ಗಂಗೆಗೆ ಹಾರಿ ಪ್ರಾಣ ಬಿಟ್ಟಳು. ಆದರೇನು, ಮಾಡಿದ ಪಾಪ ಹಾರಿ ಹೋದೀತೆ. ಇತ್ತ ಶೂದ್ರ ಮಗ ತಾನು ಮಾಡಿದ ಪಾಪದ ಪರಿವೆಯೇ ಇಲ್ಲದೆ ಯಾವಾಗಲೂ ಸ್ತ್ರೀ ಲೋಲುಪ್ತನಾಗಿ ತನ್ನ ತಂದೆ ಮಾಡಿಟ್ಟ ಆಸ್ತಿಯನ್ನೆಲ್ಲ ಕರಗಿಸಿದನು. ಕೈಯಲ್ಲಿ ಬಿಡಿಗಾಸೂ ಇಲ್ಲದಾಗ ಬೇಡನ ಬಳಿ ಕೆಲಸಕ್ಕೆ ಸೇರಿದನು. ಅವನು ಹೇಳಿದ ಕೆಲಸಗಳನ್ನು ಮಾಡಿಕೊಂಡಿರುತ್ತಿದ್ದನು. ಬೇಡನ ಜೊತೆ ಅಕ್ಕಸಾಲಿಗನು ಇದ್ದು ಆಗಿಂದಾಗೆ ಚಿನ್ನವನ್ನು ಅಪಹರಿಸುತ್ತಿದ್ದನು. ಸ್ವಲ್ಪ ದಿನಗಳಲ್ಲಿ ಇವರಿದ್ದಲ್ಲಿಗೆ ಒಬ್ಬ ದುರಾಚಾರಿಯಾದ ಬ್ರಾಹ್ಮಣನು ಬಂದು ಸೇರಿದನು. ಅವನ ಹೆಸರು ವೃಷುಂಕಲ. ಅವನಿಗೆ ಪತಿವ್ರತೆಯೂ ಸದ್ಗುಣಿಯೂ ಆದ ಪತ್ನಿ ಇದ್ದಳು. ಅಂತವಳನ್ನು ಬಿಟ್ಟು ವೃಷುಂಕಲ ಬೇಡನನ್ನಾಶ್ರಯಿಸಿ ಇರತೊಡಗಿದಳು. ಆಗಾಗ್ಗೆ ಧರ್ಮ ಕಾರ್ಯಗಳನ್ನು ಮಾಡಿಸುತ್ತಾ ಬೇಡನಿಂದ ಮತ್ತವನ ಗೆಳೆಯರಿಂದ ದಾನಗಳನ್ನು ಪಡೆಯುತ್ತಿದ್ದನು. ಹೀಗೆ ಎರಡು ವರ್ಷಗಳು ಕಳೆದವು. ಈ ನಾಲ್ವರು ಮಹಾಪಾತಕಿಗಳೇ ಆಗಿದ್ದರು. ಬೇಡ ಬ್ರಾಹ್ಮಣನ್ನು ಕೊಂದು ಬ್ರಹ್ಮ ಹಂತಕನೆನಿಸಿದ್ದನು. ಅಕ್ಕಸಾಲಿಗ ಬಂಗಾರ ಕದಿಯುವ ಕಳ್ಳನಾಗಿದ್ದನು. ಶೂದ್ರ ತಾಯಿಯನ್ನು ಭೋಗಿಸಿದ ಮಹಾಪಾಪಿಯಾಗಿದ್ದನು. ಇವರೊಂದಿಗೆ ಸೇರಿದ ಬ್ರಾಹ್ಮಣನು ತನ್ನ ಬ್ರಾಹ್ಮಣತ್ವವನ್ನೇ ಕಳೆದುಕೊಂಡಿದ್ದವನಾಗಿದ್ದನು. ಕಾರಣ ಅವನು ಮಹಾಪಾತಕಿಗಳೊಡನೆ ಸಂಪರ್ಕ ಹೊಂದಿದ್ದುದೆ. ಇವರಾರಿಗೂ ಪ್ರಾಯಶ್ಚಿತ್ತವೆಂಬುದೇ ಇರಲಿಲ್ಲವೆಂಬುದಂತಿತ್ತು. ತಿಳಿಯದೆ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತವೆಂಬುದು ಇದೆ. ಆದರೆ ತಿಳಿದೂ ಮಾಡಿದ ಪಾಪದ ಫಲವನ್ನು ಅನುಭವಿಸಿಯೇ ತೀರಬೇಕಾಗುವುದು. ಪಶ್ಚಾತ್ತಾಪದಿಂದ ಮನಸ್ಸು ಶುದ್ಧವಾಗುತ್ತದೆ. ಪರಮಾತ್ಮನಲ್ಲಿ ತಪ್ಪು ಒಪ್ಪಿಗೆಯಿಂದ ಪರಿಶುದ್ಧನಾಗಲೂಬಹುದು. ಬ್ರಾಹ್ಮಣನು ಮಹಾಪಾತಕಿಗಳೊಡನೆ ಎರಡು ವರ್ಷ ಕಾಲ ಇದ್ದುದರಿಂದ ಅವನಲ್ಲಿ ಯಾವುದೇ ರೀತಿಯ ಬ್ರಾಹ್ಮಣತ್ವವೂ ಇರಲಿಲ್ಲ. ಅವನೊಬ್ಬ ಮಹಾಪಾತಕಿಯಾಗಿದ್ದನು. ಒಂದು ದಿನ ಬೇಡ ಅವನನ್ನು ಯಾವುದೋ ಕಾರ್ಯಾರ್ಥವಾಗಿ ನೆರೆಯ ಗ್ರಾಮಕ್ಕೆ ಕಳುಹಿಸಿಕೊಟ್ಟನು. ಅಲ್ಲಿ ವೃಷುಂಕಲನಿಗೆ ಒಬ್ಬ ಹರಿಭಕ್ತನಾದ ಬ್ರಾಹ್ಮಣನು ಕಂಡನು. ಅವನು ಹರಿನಾಮ ಸಂಕೀರ್ತನೆ ಮಾಡುತ್ತಿದ್ದನು. ವೃಷುಂಕಲನು ದೈವ ನಿಯಾಮಕನು ಎಂಬಂತೆ ಆ ಬ್ರಾಹ್ಮಣನಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿದನು. ಆಶ್ಚರ್ಯ ಹೊಂದಿದ ಹರಿಭಕ್ತನಾದ ಬ್ರಾಹ್ಮಣನು ವೃಷುಂಕಲನ ಪರಿಚಯವನ್ನು ಕೇಳಿದನು. ಅದಕ್ಕೆ ಉತ್ತರಿಸುತ್ತಾ, ಸ್ವಾಮಿ, ನಾನು ಹುಟ್ಟಿನಿಂದ ಬ್ರಾಹ್ಮಣ. ಆದರೆ ಜೀವನೋಪಾಯಕ್ಕಾಗಿ ಒಬ್ಬ ಕಿರಾತಕನ ಬಳಿ ಅವನು ಹೇಳುವುದನ್ನು ಮಾಡಿಕೊಂಡು ಇದ್ದೇನೆ. ಅವನಾದರೂ ಪ್ರಾಣಿವಧೆ, ಕೆಲವೊಮ್ಮೆ ನರಹತ್ಯೆ ಮಾಡುವ ಬೇಡನು ಎಂದು ಹೇಳಿದನು. ಬ್ರಾಹ್ಮಣನು ತನ್ನ ದಿವ್ಯ ದೃಷ್ಟಿಯಿಂದ ವೃಷುಂಕಲನ ಹೀನಾವಸ್ಥೆಯನ್ನು ಮನಗಂಡು ಅವನಲ್ಲಿ ಕೆಲವು ಮಾತುಗಳನ್ನಾಡಿದನು.
ಮಾಘಪುರಾಣ ಅಧ್ಯಾಯ ಇಪ್ಪತ್ತೈದು. ಲೋಕದಲ್ಲಿ ಆಗುವುದೇ ಹೀಗೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವಂತೆ ವೃಷುಂಕಲನಿಗೆ ಬ್ರಾಹ್ಮಣನು ಹೇಳಿದಾಗಲಷ್ಟೇ ತನ್ನ ಪಾಪದ ಮಡಿಕೆ ತುಂಬಿರುವುದರ ಬಗ್ಗೆ ಅರಿವಾಯಿತು. ಅಯ್ಯ ವೃಷುಂಕಲ, ನೀನು ಉತ್ತಮ ಕುಲದಲ್ಲಿ ಹುಟ್ಟಿಯೋ ಕೆಟ್ಟೆ, ಪರಮ ಚಂಡಾಲನಾದೆ. ನೀನು ಯಾರ ಬಳಿ ಕೆಲಸ ಮಾಡುತ್ತಿರುವೆಯೋ ಅವನೊಬ್ಬ ಬ್ರಹ್ಮ ಅಂತಕ. ಕೆಲ ವರ್ಷಗಳ ಹಿಂದೆ ಹಣಕ್ಕಾಗಿ ಒಬ್ಬ ಬ್ರಾಹ್ಮಣನ ತಲೆಯನ್ನೇ ಕತ್ತರಿಸಿದ ಕಟುಕ. ಇನ್ನು ಅಕ್ಕಸಾಲಿಗನೊಬ್ಬನಿರುವನಲ್ಲ, ಅವನು ಬಂಗಾರ ಚೋರ. ಇನ್ನು ಮೂರನೆಯವನಾದ ಶೂದ್ರನು ಲಂಪಟನಾಗಿದ್ದು ತನ್ನ ತಾಯಿಯನ್ನೇ ಭೋಗಿಸಿದ. ನೀನು ಉತ್ತಮನಾಗಿಯೂ ಇಂತಹ ಅಧಮರೊಂದಿಗೆ ಸಂಗ ಮಾಡಿ ನಿನ್ನ ಬ್ರಾಹ್ಮಣತ್ವವನ್ನು ನಾಶ ಮಾಡಿಕೊಂಡೆ. ನೀನು ಅವರೊಂದಿಗೆ ವಾಸ ಮಾಡುವುದರಿಂದ ಅವರ ಪಾಪಗಳು ನಿನ್ನನ್ನು ಸುತ್ತಿಕೊಂಡಿವೆ. ಪಾಪಿಗಳನ್ನು ನೋಡುವುದೇ ಪಾಪ. ಅದರಲ್ಲಿಯೂ ಈ ಮಹಾಪಾತಕಿಗಳೊಂದಿಗೆ ವಾಸ್ತವ್ಯ ಹೂಡಿದ್ದೆ ಎಂದರೆ ನೀನು ಒಬ್ಬ ಮಹಾಪಾತಕಿಯೇ ಆಗಿರುವೆ. ನಿನ್ನಂಥವನ ಪಾಪಗಳನ್ನು ಬಿಡುಗಡೆ ಮಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನಾದರೋ ನಿನ್ನಂತಹವನನ್ನು ನೋಡಬಾರದಿತ್ತು, ನೋಡಿದರೂ ಮಾತನಾಡಬಾರದಿತ್ತು. ಚಿನ್ನ ಕದಿಯುವುದು, ಮಧುಪಾನ ಮಾಡುವುದು, ಬ್ರಹ್ಮಹತ್ಯೆ ಇವುಗಳನ್ನು ಮಾಡುವುದರ ಸಹವಾಸ, ಇವು ಐದು ಪಂಚಮಹಾಪಾತಕಗಳು. ಅಂಥವರ ಸಹವಾಸ ಮಾಡಿದುದರಿಂದ ನೀನು ಮಹಾಪಾತಕಿಯಾದೆ. ತ್ರಿಶುಂಕಲನಿಗೆ ಬರಿಸಿಡಲು ಬಡಿದಂತಾಯಿತು. ತಾನು ಹಿಂದೆ ಮಾಡಿರಬಹುದಾದ ವ್ರತಗಳೆಲ್ಲ ವಿಫಲವಾದವು. ಹೊಲಸು ತುಂಬಿದ ಚರಂಡಿಯಲ್ಲಿ ಬಿದ್ದು ಹೊರಳಾಡಿದಂತಾಗಿತ್ತು ಅವನ ಸ್ಥಿತಿ. ಅವನ ಪಶ್ಚಾತ್ತಾಪ ಹೊಂದಿ ಬ್ರಾಹ್ಮಣನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸ್ವಾಮಿ, ನನಗೆ ಜ್ಞಾನೋದಯವಾಯಿತು. ಬೇಗನೆ ನಾನು ನನ್ನ ಸಹಸ್ರ ಪಾಪಗಳಿಂದ ದೂರವಾಗುವ ಬಗೆ ಹೇಳಿ ನನ್ನನ್ನು ಉಳಿಸಿ ಎಂದು ವಿನಮ್ರವಾಗಿ ನುಡಿದನು. ಬ್ರಾಹ್ಮಣನು, ಮೇಲೇಳು ವೃಷುಂಕಲ, ಯಾವಾಗ ನಿನ್ನ ತಪ್ಪಿನ ಅರಿವು ನಿನಗೆ ಆಯಿತೋ ಆಗ ನೀನು ಉತ್ತಮನಾಗಲು ಅರ್ಹತೆ ಪಡೆದೆ. ನಿನ್ನ ಪಾಪಗಳು ದೂರವಾಗಲು ನೀನು ತೀರ್ಥಯಾತ್ರೆಯನ್ನು ಕೈಗೊಳ್ಳು. ಅದು ಹನ್ನೆರಡು ವರ್ಷಗಳ ಕಾಲ. ಅದನ್ನು ಒಂದು ತಪ್ಪು ಎಂಬಂತೆ ಮಾಡಬೇಕು. ಭಿಕ್ಷಾಟನೆ ಮಾಡಿ ಜೀವಿಸಬೇಕು. ಯಾತ್ರೆ ಕಾಲದಲ್ಲಿ ನಿನ್ನ ಪಾಪಗಳನ್ನು ಸ್ಮರಿಸಿಕೊಳ್ಳುತ್ತಿರಬೇಕು. ಇಷ್ಟಾದರೆ ನೀನು ಪಾಪಮುಕ್ತನಾಗಲು ಸಿದ್ಧನಾಗುತ್ತೀಯೇ. ಪ್ರತಿ ವರ್ಷ ಮಾಘ ಮಾಸದಲ್ಲಿ ಪ್ರಯಾಗ ಕ್ಷೇತ್ರಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸೂರ್ಯೋದಯದ ಕಾಲದಲ್ಲಿ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಅರ್ಚಿಸಬೇಕು. ಪ್ರಯಾಗದಲ್ಲಿ ಮಾಘಸ್ನಾನ ಮಾಡಿದವನಿಗೆ ಯಾವ ಪಾಪದ ಸೋಂಕು ಇರುವುದಿಲ್ಲ. ಎಂತಹ ಪಾಪಿಯೇ ಇರಲಿ ಪವಿತ್ರನಾಗುವನು. ಇದೇ ವ್ರತವನ್ನು ಯಾತ್ರಾ ಕಾಲದ ಹನ್ನೆರಡು ವರ್ಷಗಳು ಆಚರಿಸಬೇಕು ಎಂದನು. ಧನ್ಯನಾದೆ ಸ್ವಾಮಿ, ನಾನು ಮಹಾಪಾಪಿ ಪಾತಕಿ, ನನಗೆ ಮುಕ್ತಿಯೇ ಇಲ್ಲ. ಖಂಡಿತವಾಗಿ ನೀವು ಸೂಚಿಸಿದ ಪರಿಹಾರವನ್ನು ನಾನು ಮಾಡುತ್ತೇನೆ. ಆದರೆ ನಾನೊಬ್ಬನೇ ಉದ್ಧಾರನಾಗಿ ಸ್ವಾರ್ಥಿಯಾಗಲಾರೆ. ನಾನಿರುವುದು ಬೇಡನ ಆಶ್ರಯದಲ್ಲಿ. ಅವನು ನನಗೆ ಇಷ್ಟು ದಿನ ಅನ್ನ ಹಾಕಿದ್ದಾನೆ. ಅವನನ್ನು ಬಿಟ್ಟು ಓಡಿ ಹೋಗುವುದು ಅಪಚಾರವಾಗೀತು.
ಅವನಿಗೂ ನನ್ನ ಇತರ ಗೆಳೆಯರಾದ ಅಕ್ಕಸಾಲಿಗ, ಶೂದ್ರ ಇವರನ್ನು ಪಾಪಗಳಿಂದ ಮುಕ್ತರನ್ನಾಗಿಸುವ ಮಾರ್ಗ ಸೂಚಿಸಿರಿ ಎಂದು ಕೇಳಿದನು. ಆಗ ಬ್ರಾಹ್ಮಣನು, ಏಳೇಳು ಪ್ರಾಯಶ್ಚಿತ್ತ ಎಲ್ಲರಿಗೂ ಒಂದೇ, ನೀನು ಮಾಡಿದುದನ್ನೇ ಅವರೂ ಮಾಡಲಿ, ಇದರಿಂದ ಎಲ್ಲರೂ ಪಾಪಗಳಿಂದ ಮುಕ್ತರಾಗುವಿರಿ. ನೀನು ಮಾಘಸ್ನಾನದಿಂದ ಪರಿಶುದ್ಧನಾದ ಮೇಲೆ ನನ್ನಲ್ಲಿಗೆ ಬಾ, ಮುಂದೆ ನೀನು ಮಾಡಬೇಕಾದ ಕಾರ್ಯಗಳನ್ನು ಹೇಳುತ್ತೇನೆ ಎಂದು ಹೇಳಿ ಕಳುಹಿಸಿಕೊಟ್ಟರು. ವೃಷುಂಕಲ ಬೇಗನೆ ಓಡಿ ಬಂದು ಕಿರಾತಕನಿಗೆ ಎಲ್ಲವನ್ನೂ ನಿವೇದಿಸಿದನು. ಅವನ ಹೇಳುವುದನ್ನು ಕೇಳಿ ಕಿರಾತ, ಅಕ್ಕಸಾಲಿಗ ಹಾಗೂ ಶೂದ್ರ ನಡುಗಿ ಹೋದರು. ಅವರಿಗೂ ಪಶ್ಚಾತ್ತಾಪವಾಯಿತು. ಇವರೆಲ್ಲರೂ ಸೇರಿ ಪ್ರತಿಯೊಬ್ಬರೂ ತೀರ್ಥಕ್ಷೇತ್ರಗಳಿಗೆ ಹೋಗಿ ತೀರ್ಥಸ್ನಾನಗಳನ್ನು ಮಾಡಿ ದೇವಾಲಯದ ದೇವರನ್ನು ಕಂಡು ನಮಸ್ಕರಿಸಿ ಗ್ರಾಮಗಳಲ್ಲಿ ಭಿಕ್ಷೆ ಎತ್ತಿ ಜೀವಿಸತೊಡಗಿದರು. ಈ ರೀತಿ ಹನ್ನೆರಡು ವರ್ಷಗಳು ತಪ್ಪದೇ ಮಾಡಿದರು. ಪ್ರತಿ ವರ್ಷ ಮಾಘ ಮಾಸದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಪುಣ್ಯ ಸಂಗಮದಲ್ಲಿ ಸೂರ್ಯೋದಯದ ಕಾಲದಲ್ಲಿ ಮಾಘ ಸ್ನಾನವನ್ನು ಮಾಡಿ ಶ್ರೀಹರಿ ಪೂಜೆ ಮಾಡುತ್ತಿದ್ದರು. ಹನ್ನೆರಡು ವರ್ಷಗಳ ನಂತರ ಅವರೆಲ್ಲರೂ ಘನಘೋರ ಪಾಪಗಳಿಂದ ಮುಕ್ತರಾದರು. ಆಗ ವೃಷುಂಕಲನಿಗೆ ಬ್ರಾಹ್ಮಣನು ಹೇಳಿದ್ದು ನೆನಪಾಗಿ ಅವನು ನೇರ ನೈಮಿಷಾರಣ್ಯಕ್ಕೆ ಹೋಗಿ ಬ್ರಾಹ್ಮಣನನ್ನು ಕಂಡು ನಮಸ್ಕಾರ ಮಾಡಿದನು. ಬ್ರಾಹ್ಮಣನಿಗೆ ವೃಷುಂಕಲನು ಮರೆಯದೇ ತನ್ನಲ್ಲಿಗೆ ಬಂದುದು ಸಂತೋಷವಾಗಿ ಅವನಲ್ಲಿ ಕೆಲವು ಮಾತುಗಳನ್ನಾಡಿದನು. ಮಾಘಪುರಾಣ ಅಧ್ಯಾಯ ಇಪ್ಪತ್ತಾರು. ವೃಷುಂಕಲ, ನಿಜಕ್ಕೂ ನೀನೇ ಧನ್ಯನು. ನಿನ್ನ ತೇಜಸ್ಸೇ ನಿನ್ನ ಪುಣ್ಯ ಸಂಪಾದನೆ ಬಗೆಗೆ ಹೇಳುತ್ತಿದೆ. ನೀನು ಪಾಪಗಳಿಂದ ಬಿಡುಗಡೆ ಹೊಂದಿರುವೆ. ನಾನು ನಿನ್ನನ್ನು ಬರಹೇಳಿದ ಉದ್ದೇಶವೆಂದರೆ ಮಂತ್ರಸ್ನಾನದಿಂದಲೂ ಪವಿತ್ರ ಜಲದ ಸ್ನಾನದಿಂದಲೂ ನಿನ್ನನ್ನು ಪವಿತ್ರ ಮಾಡುವುದೇ ಆಗಿದೆ ಎಂದು ಹೇಳಿದ ಬ್ರಾಹ್ಮಣನು ದರ್ಬೆಯನ್ನು ಹಿಡಿದು ಮಂತ್ರ ಸೇಚನಗೊಳಿಸಿದ ಜಲದಿಂದ ಮೂರು ದಿನಗಳ ಕಾಲ ವೃಷುಂಕಲನಿಗೆ ಸ್ನಾನ ಮಾಡಿಸಿದನು. ಈ ದಿನಗಳಲ್ಲಿ ಅವನು ಅನ್ನ ನೀರು ಮುಟ್ಟಲಿಲ್ಲ. ಬಳಿಕ ಬ್ರಾಹ್ಮಣನು ವೃಷುಂಕಲನಿಗೆ ಧರ್ಮಸಾರವನ್ನು ತಿಳಿಸಿ ಅವನಿಗೆ ಗೃಹಸ್ಥಾಶ್ರಮವನ್ನು ಸೇರಲು ಅಪ್ಪಣೆ ಕೊಡಿಸಿದನು. ನೀನು ಬ್ರಾಹ್ಮಣನು, ನಿನ್ನ ನಿತ್ಯ ಕರ್ಮಗಳನ್ನು ಯಾವುದೇ ಕಾರಣಕ್ಕೂ ಬಿಡಬಾರದು. ಸಂಯಮಿಯಾಗಿದ್ದು ಭಗವತ್ತಾರಾಧನೆ ಮಾಡಬೇಕು. ಪರಸ್ತ್ರೀಯರಲ್ಲಿ ಅನುರಕ್ತನಾಗಬಾರದು. ಅನ್ಯರನ್ನು ಕಂಡು ಅಸಹ್ಯ ಪಡಬೇಡ. ಆತ್ಮಸ್ತುತಿ ಮಾಡಿಕೊಳ್ಳಬೇಡ. ನಿನ್ನಲ್ಲಿ ಆಶ್ರಯ ಕೋರಿ ಬಂದ ಅತಿಥಿಗಳನ್ನು ಆದರಿಸು. ಪಿತೃಗಳಿಗೆ ಸಲ್ಲಿಸಬೇಕಾದುದನ್ನು ಶ್ರದ್ಧಾ ಭಕ್ತಿಗಳಿಂದ ಸಮರ್ಪಿಸು. ಶ್ರಾದ್ದ ಕರ್ಮಗಳ ಮೂಲಕ ಮಾಡುವಂತವನಾಗು. ಧರ್ಮಶಾಸ್ತ್ರಗಳನ್ನೋದಿ ಜ್ಞಾನವನ್ನು ಸಂಪಾದಿಸಿಕೊ. ಶ್ರೀಹರಿಯನ್ನು ಪೂಜಿಸು. ಹರಿನಾಮವನ್ನು ಉಚ್ಚರಿಸುತ್ತಾ ಶ್ರೀಹರಿಯನ್ನು ತುಳಸಿ ದಳದಿಂದ ಪೂಜಿಸು. ಬಿಲ್ವಪತ್ರೆಯಿಂದ ಶಂಕರನನ್ನು ಪೂಜಿಸು. ಒಂದು ದಿನವೂ ಪೂಜೆ ತಪ್ಪಿಸಬೇಡ. ಮನಸ್ಸನ್ನು ಬಿಗಿ ಹಿಡಿದು ಅರಿಷಡ್ವರ್ಗಗಳನ್ನು ಜಯಿಸು. ದಾನ ಧರ್ಮಗಳನ್ನು ಮಾಡು.
ಮಾಘ ಸ್ನಾನವನ್ನು ತಪ್ಪಿಸಬೇಡ. ಪ್ರತಿ ಮಾಘ ಮಾಸದಲ್ಲಿ ಸೂರ್ಯೋದಯದ ಕಾಲದಲ್ಲಿ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿ ಮಾಘ ಪುರಾಣ ಶ್ರವಣ ಮಾಡು. ಇದರಿಂದ ನಿನ್ನ ಸಮಸ್ತ ಪಾಪಗಳು ನಾಶವಾಗುತ್ತವೆ. ಮಾಘವ್ರತವು ನೂರಾರು ಅಶ್ವಮೇಧ ಯಾಗಗಳಿಗೂ ಯಜ್ಞಗಳಿಗೂ ಸಮನಾಗಿರುತ್ತದೆ. ಮಾಘಾಧಿಪತಿಯಾದ ಮಾಧವನು ಸದಾ ಕರುಣಾಮಯಿಯಾಗಿರುತ್ತಾನೆ. ಸೇವೆ ಮಾಡಿ ಅವರಿಗೆ ಕಡೇ ವಿಷ್ಣು ಸಾಯುಜ್ಯವನ್ನು ಹೊಂದು ಎಂದು ಹೇಳಿ ಬೀಳ್ಕೊಟ್ಟನು. ಬ್ರಾಹ್ಮಣನ ಮಾತಿಗೆ ಇಲ್ಲವೆನ್ನದ ವಿಶೃಂಖಲನು ತನ್ನ ಊರಿಗೆ ಮರಳಿ ಗೃಹಸ್ಥಾಶ್ರಮವನ್ನು ಪುನಃ ಸ್ವೀಕರಿಸಿದನು. ಪ್ರತಿ ವರ್ಷದಲ್ಲಿ ಮಾಘ ಮಾಸದಲ್ಲಿ ಮಾಘ ಸ್ನಾನ ಮಾಡುತ್ತಾ ಸ್ವಧರ್ಮ ನಿರತನಾಗಿ ಶ್ರೀಹರಿ ಪೂಜೆ ಮಾಡಿ ಇಹಲೋಕದಲ್ಲಿ ಸುಖಿಸಿ ಕಡೆಗೆ ಶ್ರೀಹರಿಯ ಸಾನ್ನಿಧ್ಯವನ್ನು ಪಡೆದನು. ಆದುದರಿಂದ ಜುನ್ನು ಮುನಿಯೇ, ಮಾಘವ್ರತವು ಎಂತಹ ಪಾತಕಗಳಿಗೂ ಆದರ್ಶಪ್ರಾಯವಾಗಿದೆ. ಇದರಿಂದ ಪಾಪಿಯಾದವನು ಪಾಪಮುಕ್ತನಾಗಿ ಸುಖಿಯಾಗಬಹುದು. ಬಾಯಿ ಮಾತಿಗೂ ಮಾಘಸ್ನಾನ ಮಾಡುವುದಿಲ್ಲ ಎನ್ನಬಾರದು. ಮಾಘಸ್ನಾನ ಪವಿತ್ರವಾದುದಾಗಿದೆ. ಮಾಘಸ್ನಾನ ಮಾಡುವನು ನಕರ ನರಕದಲ್ಲಿ ತೊಳಲಾಡಬೇಕಾಗುತ್ತದೆ. ಮಾಘಸ್ನಾನ ಮಾಡಿದವನು ಎಲ್ಲಾ ಸುಖಗಳನ್ನು ಅನುಭವಿಸಿ ಕಡೆಗೆ ಶ್ರೀಹರಿಗೆ ಸಮೀಪನಾಗುತ್ತಾನೆ ಎಂದು ಹೇಳಿದನು.